ಹಲೋ, ಏನು ಮಾಡ್ತಿದ್ದೀರಿ? ಚೆನ್ನಾಗಿದ್ದೀರಾ?
ಹ್ಞೂ, ನಾನು ಚೆನ್ನಾಗಿವ್ನಿ, ನೀನು ಹೆಂಗಿದ್ದಿ?
ಹ್ಞೂ, ನಾನು ಚೆನ್ನಾಗಿವ್ನಿ. ಏನು ಊಟ ಏನು ಮಾಡಿದ್ರಿ?
ಅಮ್ಮ ಪುರಿ ಸಾಗು ಮಾಡಿದ್ರು, ಅದನ್ನೇ ತಿಂದೆ. ಹಾಂ, ನೀವೇನು ಮಾಡಿದ್ರಿ?
ಅವ್ವ ಟೊಮೆಟೊ ಸಾರು ಮಾಡಿದ್ಲು, ಅದನ್ನೇ ತಿಂದೆ. ಇನ್ನೇನು ಸಮಾಚಾರ? ಆಗ್ಲಿಂದ ಫೋನ್ ಮಾಡ್ತಿದ್ರಲ್ಲ, ಅದಕ್ಕೆ ಅಥವಾ ಫೋನೇ ಮಾಡಿಲ್ವಲ್ಲ ಅಂದ್ಬಿಟ್ಟು ಹಂಗೆ ಫೋನ್ ಮಾಡಿದೆ. ಚೆನ್ನಾಗಿದ್ದೀರಿ ತಾನೇ? ನಾನು ಫೋನ್ಗಿಂತ ತೆಗಿನಿಲ್ಲ ಅಂದರೆ ನೀವು ಮೆಸೇಜ್ ಮಾಡಿ, ಫೋನೇ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಮನೆಗೆ ಐಕ್ಳು ಬರ್ತಾವಲ್ಲ ಸ್ಕೂಲಿಂದ, ನಮ್ಮ ಪುಟ್ಟಿನ ತಿಮ್ಮನುವೆ ಅವ್ರು ಫೋನ್ ತೆಗೆದು ಬಿಡ್ತಾರೆ. ಅಕಸ್ಮಾತ್ ತೆಗೆದು ಬಿಟ್ರು ನೀವೇನು ಮಾತಾಡೋಕ್ಕೆ ಹೋಗಬೇಡಿ. ನಾನು ಬಂದು ಇಸ್ಕೊತೀನಿ. ಮಾತಾಡ್ಬಿಟ್ರೆ ಅವಿಗೆ ಇವನ್ಗೆ ಹೇಳ್ಬಿಡ್ತವೆ, ಯಾಕೆ ಬೇಕು ಹೆಂಗೋ ಈವಿ ಆಮೇಲೆ ಬೇಕಾದ್ರೆ ಒಪ್ಪಿಸ್ಬಿಟ್ಟು ಎಲ್ಲ ಮಾತಾಡ್ಬಿಟ್ಟು ಆಮೇಲೆ ಬೇಕಾದ್ರೆ ಮದುವೆ ಆಗಕ್ಕಾಯ್ತದೆ. ಅಲ್ಲಿ ಗಂಟ ಸುಮ್ಮನೆ ಇರೋದ ನಾನು. ಆಮೇಲೆ ನೀವೇ ಹೇಳಿದಿರಿ, ನನಗಂತೂ ಮನೇಲಿ ಹೇಳಕ್ಕೆ ಧೈರ್ಯ ಇಲ್ಲ ಇದನ್ನೆಲ್ಲವ. ನೀವೇ ಹೇಳ್ಬೇಕು. ಆಮೇಲೆ ಹೇಳಿದ್ರಿ, ಮಾತು ಕೊಟ್ಟಿದ್ರಿ, ಬರ್ತೀನಿ ನಿಮ್ಮ ಮನೇಲಿ ಎಲ್ಲರನ್ನೂ ಒಪ್ಪಿಸ್ತೀನಿ ಅಂತವ. ಆಮೇಲೆ ನಿಮ್ಮ ಬುಡಕ್ಕೂ ನಂಗೆ ಶಕ್ತಿ ಇಲ್ಲ, ಇಲ್ಲಿ ಮನೇಲಿ ಬಿಡಕ್ಕೂ ನನಗೆ ಮನೆಯವ್ರನ್ನ ಅದಕ್ಕೂ ಶಕ್ತಿ ಇಲ್ಲ ನನಗೆ. ಆಮೇಲೆ ಸುಮ್ಮನೆ ನೀವು ಅದು ಇದು ಅಂತ ಅನ್ನೋಕ್ಕೆಲ್ಲ ಹೋಗಬೇಡಿ ನೀವು. ನಿಮ್ದು ಅಮ್ಮಯ್ಯ ಆಮೇಕೆ ನಾನು ನಿಮ್ಮ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಆಸೆ ಮಾಡಿಕೊಂಡು ನಿಮ್ಮ ಮೇಲೆ ನಿಮ್ಮ ಜೊತೆಗೆ ಬಾಳಬೇಕು ಬದುಕಬೇಕು ಅಂದ್ಬಿಟ್ಟು. ಅದಿರಲಿ, ದಿನ ಇವ್ರದ್ದು ಇದೇ ಕತೆ ಅಂತ ಬೈಯೋಕ್ಕೇನು ಹೋಗಬೇಡಿ. ಇನ್ನೇ ಸಮಾಚಾರ? ಮನೇಲಿ ನಿಮ್ಮ ಅಮ್ಮ ಎಲ್ಲ ಹೆಂಗಿದ್ದರು?
ಅವ್ರಿಗೇನು ಎಲ್ಲ ಚೆನ್ನಾಗವ್ರೆ. ನೀನು ಒಂದು 2 ನಿಮಿಷ ಫೋನ್ ತೆಗಿನಿಲ್ಲ ಅಂದರೆ ನಂಗೆ ಜೀವನೇ ಹೊರ್ಟೋಗ್ಬಿಡುತ್ತೆ ಗೊತ್ತಾ ಕಾವೇರಿ? ನನಗೆ ಹೊಸಿ ಬೇಜಾರಾಯ್ಕಿಲ್ಲ. ನೀನು ಫೋನ್ಗಿನ್ ತೆಗಿನಿಲ್ಲ ಅಂದರೆ, ಮಾತಾಡ್ದೇ ಇರದೆ ಹೋದರೆ ನನಗೆ ಭಾರಿ ಬೇಜಾರಾಗುತ್ತದೆ. ಹಂಗೆಲ್ಲ ಮಾಡೋಕ್ಕೆ ಹೋಗಬೇಡ. ಎಷ್ಟು ಬೇಜಾರು ಮಾಡ್ಕೊಂಡಿವ್ನಿ ಅಂತ ನಿನಗೇನು ಗೊತ್ತು, ನನಗೆ ಗೊತ್ತು ಆ ಕಷ್ಟ ಏನು ಅಂತವ. ನಿನಗೇನು ಗೊತ್ತಾಗಬೇಕು? ಫೋನ್ ತೆಗಿಯಲ್ಲ ಏನಿಲ್ಲ, ಫೋನ್ ಮಾಡಿದ್ರೆ ತೆಗಿಯಲ್ಲ. ನೀನಂತೂ ಮಾಡೋದೇ ಇಲ್ಲ ಫೋನ, ನಾನೇ ಮಾಡಬೇಕು. ಕೊನೆ ಪಕ್ಷ ಫೋನ್ ಮಾಡ್ದಾಗ ಯಾರು ತೆಗ್ದು ಮಾತಾಡಿಯಾ? ಅದು ಇಲ್ಲ, ಏನು ಮಾಡೋಕ್ಕಿಲ್ಲ. ಸುಮ್ಮನೆ ನಾವೇ ಹಂಗೆ ಪರದಾಡಬೇಕು. ಹೋಗು ಸುಮ್ಮನೆ, ತುಂಬ ಬೇಜಾರು ಮಾಡ್ಬಿಡ್ತಿದ್ದೀನಿ ನೀನು.
ಬೇಜಾರೇನು ಮಾಡ್ಕೊಳಕ್ಕೆ ಹೋಗ್ಬೇಡಿ ಅಂತ ಕಡೆ. ಅದಕ್ಕೆ ಬೇಜಾರು ಮಾಡ್ಕೊಂಡಿರಿ ನೀವು? ಹಿಂಗೆ ಬೇಜಾರು ಮಾಡ್ಕೊಂಡ್ರೆ ನನಗೂ ಬೇಜಾರಾಯ್ತದೆ. ನೀವಂದ್ರೆ ನನ್ನ ಪ್ರಾಣ ಗೊತ್ತಾ? ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾವನೆ ನಿಮ್ಮನ್ನ. ನೀವು ಬಿಟ್ಟಿರೋ ಶಕ್ತಿ ನನಗಿಲ್ಲ. ನೀವು ನೋಡಿದ್ರೆ ಹಿಂಗೆ ಹಿಂಗಂತ ಗೊತ್ತಿದ್ದೀರಲ್ಲ, ಬೇಜಾರು ಮಾಡ್ಕೋಬೇಡಿ. ತಪ್ಪಾಯಿತು ಕತೆ, ಬೇಜಾರು ಮಾಡ್ಕೋಬೇಡಿ. ಅಲ್ಲ, ನೀವು ನನ್ನಿಂದ ಬೇಜಾರು ಮಾಡ್ಕೊಂಡಿನಿ ಅಂದರೆ ನನಗೆ ಎಷ್ಟು ಬೇಜಾರಾಗ್ತದೆ ಗೊತ್ತಾಗಲ್ಲ. ಅನ್ನಕ್ಕೆ ಹೋಗ್ಬೇಡಿ ನೀವು. ಏನು ಮಾಡೋಣ ಹೇಳ್ತೀನಿ ತಾನೇ ಪರಿಸ್ಥಿತಿಯ ನಿಮಗೂ. ನೀವೇನು ಆಚೆ ಗೀಚೆಗೆ ಹೋಯ್ತಿದ್ದೀರಿ, ಆಗ ಏನು ಮಾತಾಡ್ಕೊತಿದ್ರಿ, ನಂದು ಹಂಗೆ ಇದ್ದ ಮನೇಲೇ ಇರಬೇಕು. ನಿನ್ನೆ ಅವನ ಕೈಲಿ ಬೈಸ್ಕೊಂಡೆ ನಾನು. ನೀರ ಇಲ್ಲೇ ತರುವೆ, ಅದೇ ಕಷ್ಟ ದೂರ ಹೋಗಿದೆ ಬೋರಿಂಗ್ಗೆ ಅಂತ ನನಗೆ ಬೈದ್ಬಿಟ್ಲು ಅವ್ವ. ಅದು ಅಲ್ಲದೆ ಲೇಟಾಗಿ ಬೇರೆ ಬಂದಲ್ಲ, ಇನ್ನೂ ಉಗಿಸ್ಕೊಬಿಟ್ಟೆ. ಒಸಿ ಬದ್ದವ್ವ, ಇನ್ನೊಂದ್ಸಲ ತಗೋದ್ರೆ ನೀನು ಕಾಲು ಮುರಿತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತವ. ಅಯ್ಯೋ, ಆಮೇಲೆ ನೀವು ನಾನು ಒಯ್ತೀನಿ ಒಯ್ತೀನಿ ಅಂದರೆ ಇನ್ನೊಂದು ಗಳಿಗೆ ಮಾತಾಡು, ಇನ್ನೊಂದು ಗಳಿಗೆ ನಿಂತ್ಕೋ, ಬೇಜಾರಾಯ್ತದೆ ಅಂತ ನಿಲ್ಸ್ಕೊಬಿಟ್ರಿ. ಅವ್ವ ಬೇರೆ ಕೆಲ್ಸಕ್ಕೆ ಹೋಗ್ದಾನೆ, ಇನ್ನೊಂದು ಬಂದಿಲ್ವಲ್ಲ ಬಂದಿಲ್ವಲ್ಲ ಅಂತ ಕಾಯ್ಕ ನಿಂತವಳೆ. ಅದು ಅಲ್ಲದೆ ಏನೋ ಮಟ್ಟಿ ತಗೊಂಡು ಬೋರಿಂಗ್ ಅದಲ್ಲ, ಅಲ್ಲಿಗೆ ಹೋಗಿದ್ದು ಬಂದವಳೆ. ನಾನೇನಾರು ನಿನ್ನೆ ಈ ನಮ್ಮ ಮಟ್ಟಿ ತಗೋಕೆ ಬೋರಿಂಗ್ ಹೋಗಿದೆ ಅಂತ ಸುಳ್ಳು ಗಿಳ್ಳು ಹೇಳ್ಬಿಟ್ಟಿದ್ರೆ ಮಾತ್ರ ಸಿಗಾಕಬಿಡಿನಿ. ಸದ್ಯಕ್ಕೆ ದೇವರು ಯಾವ ದೇವ್ರಿಗೆ ಜ್ಞಾನ ಕೊಡ್ತಾ ಏನೋ ಕಣೆಯ. ಅವ ಇಲ್ಲಿ ಜಾಸ್ತಿ ಜನ ಇದ್ರು, ಅದಕ್ಕೆ ಅಲ್ಲಿಗೆ ಹೋಗಿದ್ದೆ ನೀರು ತರಕ್ಕೆ ಅಂತ ಹೇಳ್ಬಿಟ್ಟೆ. ಆಗ ನಮ್ಮವ್ವ ಸುಮ್ಮನೆ ಹಿಂಗೋ ಸುಮ್ಮನೆ ಆದ್ಲು. ಆಮೇಲೆ ನೀವು ಹಿಂಗೆ ಮಾಡಬೇಡಿ, ಇನ್ನೊಂದ್ಸರಿ ಮಾತಿಗೆ ತರ್ಸಕ್ಕೆ ಬಂದರೆ ನೀವು ಹಿಂಗೆ ಲೇಟೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಇಲ್ಲ ಮಧ್ಯಾಹ್ನದ ಹೊತ್ತು ಬನ್ನಿ, ಇಲ್ಲಾಂದರೆ ಇಷ್ಟೊತ್ತು ಮಾಡಿಸ್ಬೇಡಿ.
ಆಮೇಲೆ ನಮ್ಮ ಅವ್ವ ಬೈತಾಳೆ ಲೇಟ್ ಗೀಟ್ ಆಗೋದ್ರೆ.
ಅಲ್ಲ, ನೀನು ಯಾತಕ್ಕೆ ಹಿಂಗೆ ಎದ್ರುಕೊಂಡಿಯ ನೀನು? ಹಾಂ, ನಮ್ಮ ಅಣ್ಣವ್ರು ಹೇಳಿಲ್ವಾ ಮೊದಲೇ, ನಮ್ಮ ರವಿಚಂದ್ರನ್ ಅಣ್ಣವರು ಪ್ರೀತಿ ಮಾಡಬಾರ್ದು, ಮಾಡಿದರೆ ಜಗಕ್ಕೆ ಎದುರುಬಾರ್ದು ಅಂತ. ನೀನು ಯಾಕೆ ಹಂಗೆ ಎದುರುಕೊಂಡಿ ನೀನು?
ಹ್ಞೂ, ಚೆನ್ನಾಗಿರ್ತದೆ ಬಿಡಿ ಅವೆಲ್ಲ ಪಿಕ್ಚರಲ್ಲಿ ಸರಿ. ನಿಜವಾಗ್ಲೂ ಹಂಗೆ ಹಂಗೆ ಮಾಡೋಕ್ಕಾಗ್ತದ? ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ರಿ ಕಂತ ಕಳೆ. ಅವರೇನೋ ಪಿಕ್ಚರಲ್ಲಿ ಏನೋ ಹೇಳ್ಬಿಡ್ತಾರೆ, ನಿಜ ಜೀವನದಲ್ಲಿ ಮಾಡೋಕ್ಕೂ ಪಿಕ್ಚರಲ್ಲಿ ಮಾಡೋಕ್ಕೂ ಭಾರಿ ವ್ಯತ್ಯಾಸ ಅದೇ. ಸರಿ ಬಿಡಿ, ಇನ್ನೇನು ಸಮಾಚಾರ? ಫೋನ್ ಮಾಡ್ತಿದ್ದೀರಿ, ನೀವು ಮಾತಾಡು ಮಾತಾಡು ಅಂತ ಸುಮ್ಮ ಕೂತ್ಕೊತಿದ್ದೀರಿ.
ಏನು ಮಾಡೋದು ಕಾವೇರಿ, ನೀನು ಮಾತಾಡೋದಂದ್ರೆ ನನಗೆ ಭಾರಿ ಆಸೆ. ಅದು ಕೇಳ್ತಾ ಕೂತ್ಕೊಂಡ್ರೆ ನನಗಂತೂ ಟೈಮ್ ಹೋಗೋದೇ ಗೊತ್ತಾಯ್ತಿಲ್ಲ. ನೀನು ಮಾತಾಡೋದೇ ಒಂದು ಚಂದ. ಏನು ಮಾತಾಡಿದ್ರೆ ಏನು ಜೋಗುಳ ಆಡ್ದಂಗೆ ಆಯ್ತದೆ.
ಸುಮ್ಮನೆ ರೀ, ಸುಮ್ಮನೆ ತಮಾಷೆ ಗಿಮಾಸೆ ಮಾಡಬೇಡಿ ನೀವು. ಸುಮ್ಮನೆ ಅದಕ್ಕೆ ತಮಾಷೆ ಎಲ್ಲ ಮಾಡಿರಿ ನೀವು. ಓ ಬಿಡಿ, ಹ್ಞೂ ಆಯ್ತದೆ ಕತೆ ಜೋಗುಳ ಆಡ್ದಂಗೆ. ಹಿಂಗೆಲ್ಲವ ಇಷ್ಟು ಇಷ್ಟುವೇ ಇಷ್ಟುವೇ ತಲೆ ಮೇಲೆ ಕೂರ್ಸಾರ. ಸುಮ್ಮನೆ ನಾನೇನು ಉಬ್ಬಿಸ್ತಾ ಇದ್ದೀರಾ ನೀವು? ಹೋಗ್ಲಿ ಹೋಗ್ಲಿ.
ಹಂಗೇನಿಲ್ಲ ಕಣ್ ಕಾವೇರಿ, ನಿಜ ಹೇಳ್ತಾ ಇರೋದು. ಓ, ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದಿ. ಅದಕ್ಕೆ ಸುಳ್ಳು ಹೇಳನೆ? ಸುಳ್ಳು ಇಲ್ಲ, ಏನೂ ಇಲ್ಲ, ಹಂಗೇನೂ ಇಲ್ಲ ಕತೆ. ನಿನ್ನ ಕಂಡ್ರೆ ನಂಗೆ ಭಾರಿ ಆಸೆ. ನೀನು ಮಾತಾಡೋದೇ ಒಂದು ಚಂದ. ನಿನ್ನ ಜೊತೆ ಮಾತಾಡ್ಕೊಂಡು ಕಾಲ ಕಳಿಬೇಕಲ್ಲ, ಹಿಂಗೆ ಜೀವನ ಪೂರ್ತಿ ನಿನ್ನ ಜೊತೆಗೆ ಹಿಂಗೆ ಇದ್ಬಿಡೋದ ಅಂತ ಆಸೆ. ಏನು ಮಾಡೋದು, ಇನ್ನೂ ಕಾಲ ಕೂಡ್ ಬಂದಿಲ್ಲ. ಆ ಕಾಲ ಕೂಡ್ ಬರಲಿ ಅಂದ್ಬಿಟ್ಟು ಕಾಯ್ಕ ಕೂತೀವಿ.
ಬರೀ ಕಾಯ್ಕಂಡೆ ಕೂತಿರೋದ್ರಲ್ಲೇ ಇರಿ ನೀವು ಅಲ್ವಾ? ಬರೀ ಯಾವಾಗ ನೋಡಿದ್ರು ಕಾಯ್ಕ ಕೂತೀವಿ, ಹಂಗೆ ಮಾಡ್ತೇವೆ ಹಿಂಗೆ ಮಾಡ್ತೇವೆ ಅನ್ನೋದ್ರಲ್ಲೇ ಇರಿ. ಹೇಳ್ತಾವನಿ ನಾನು, ಏನಾರು ಮಾಡಿ ಏನಾರು ಏರ್ಪಾಡು ಮಾಡಿ ಅಂತ. ಏನೂ ಇಲ್ಲ, ಸುಮ್ಮ ತಲೆಗೆ ಯಾಕತ್ತೆ ಇಲ್ಲ. ನೀವೇನು ಕಾಮಿಡಿ ಮಾಡ್ತಿದ್ದೀರೋ ಇಲ್ಲ ಟೈಮ್ ಪಾಸ್ ಮಾಡ್ತಿದ್ದೀರೋ ನನಗೂ ಒಂದು ಗೊತ್ತಾಯ್ತಿಲ್ಲ ಕಂತ ಕಡೆ.
ಏನು ಮಾತಾಡ್ತಾ ಇದ್ದಿ ಕಾವೇರಿ ನೀನು? ಅಲ್ಲ, ನನ್ನ ಪ್ರೀತಿ ಮೇಲೆ ಅನುಮಾನ ಪಟ್ಬಿಟ್ಟಲ್ಲ ನೀನು? ಅಲ್ಲ, ನಾನು ನನಗಿಂತ ಹೆಚ್ಚಾಗಿ ನಾನು ಪ್ರೀತಿಸ್ತಾಳೆ ನನ್ನ ಅಂತ ಅಂದ್ಕೊಂಡಿದ್ದೆ. ನೀನು ಈ ಥರ ಮಾತಾಡ್ಬಿಟ್ಟಲ್ಲ. ನನ್ನ ಬಗ್ಗೆ ಏನಾದರೂ ಒಂದು ಮಾತಾಡ್ತಿದ್ರು ನಾನು ಬೇಜಾರು ಮಾಡ್ಕೊತಿರ್ಲಿಲ್ಲ. ಅದು ಬಿಟ್ಬಿಟ್ಟು ನನ್ನ ಪ್ರೀತಿ ಬಗ್ಗೆ ಅನುಮಾನ ಪಟ್ಬಿಟ್ಟಲ್ಲ ನೀನು. ನನ್ನ ಕನ್ಸು ಮನಸ್ಸಿನಲ್ಲಿ ಅಂದ್ಕೊಂಡಿರ್ತೀರ ಕಾವೇರಿ ಈ ಥರ ಅಂದ್ಬಿಟ್ಟು ತುಂಬ ಬೇಜಾರು ಮಾಡಿಬಿಟ್ಟೆ.
ಅಯ್ಯೇ, ಬೇಜಾರು ಮಾಡ್ಕೋಬೇಡಿ. ಅಲ್ಲ, ನಾನು ಹೇಳಿದ್ದು ಅಷ್ಟೇ. ನಾನು ಅಷ್ಟೇ ಹೇಳಿದ್ರು ನೀವು ತಲೆಗೆ ಹಾಕತ್ತೆ ಇಲ್ಲ ಅದಕ್ಕೆ. ಅಲ್ಲ, ನಿಮ್ಮ ತಮ್ಮ ಏನೇ ಅಲ್ಲ, ಬೇಜಾರು ಮಾಡ್ಕೋಬೇಡಿ. ನೀವು ಬೇಜಾರು ಮಾಡ್ಕೊಂಡ್ರೆ ನನಗೆ ಭಾರಿಯ ದುಃಖ ಆಗೋಯ್ತದೆ. ಏನು ನೀವು ಬೇಜಾರು ಮಾಡ್ಕೊಂಡ್ರೆ ನಂಗೆ ತಡ್ಕೊಳಕ್ಕೆ ಆಯ್ಕಿಲ್ಲ. ಥು, ನಾನೇ ತಪ್ಪು ಮಾತಾಡ್ಬಿಟ್ಟೆ, ಇನ್ನೊಂದ್ಸಲ ಮಾತಾಡೋಕ್ಕಿಲ್ಲ. ಹಂಗೆಲ್ಲ ಬೇಜಾರು ಮಾಡ್ಕೋಬೇಡಿ ನೀವು, ನಿಮ್ಮ ತಮ್ಮಯ್ಯ.
ಸರಿ ಬಿಡು.
ಅಲ್ಲ, ನೀವು ಕಾಪ್ತಲ್ಲ ಅಂತ ಇದ್ದೀರಿ, ಸರಿ ಬಿಡು ಅಂತ ಏನೋ ಗೊತ್ತಾಗದೆ ಹಂಗೆ ಅಂದ್ಬಿಟ್ಟೆ, ಕೇಳಿದೆ ಅಷ್ಟೇಯ. ಏನು ತಪ್ಪು ತಿಳ್ಕೊಬೇಡಿ ನಿಮ್ಮ ತಮ್ಮಯ್ಯ. ಹಂಗೆಲ್ಲ ಏನು ಬೇಜಾರು ಮಾಡ್ಕೋಬೇಡಿ ಬಿಡಿ ನೀವು.
ಸರಿ ಬಿಡು ಕಾವೇರಿ, ಬಿಡು. ನೀನು ಮಾತು ಒಂದು ಮಾತಂತಾರೆ, ಇನ್ಯಾರು ಮಾತಂತಾರೆ? ಇನ್ಯಾರು ಮಾತಾಡ್ತಾರೆ ಬಿಡು.
ನನಗೆ ಈಗ ಸಮಾಧಾನ ಆಯಿತು. ಇದು ಭಾರಿ ಬೇಜಾರಾಗ್ಬಿಡ್ತು ನನಗೆ, ಬಸ್ಸಿ ಬೇಜಾರಾಗುತ್ತಿಲ್ಲ. ಈಗ ಸಮಾಧಾನ ಆಯಿತು ಬಿಡಿ. ಇನ್ನೊಂದ್ಸರಿ ಏನು ಅನ್ನಕ್ಕಿಲ್ಲ ಆಯ್ತಾ?
ಕಾವೇರಿ, ನಾನು ನಿನಗೇನೋ ಒಂದು ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಏನದು? ಏನು ಹೇಳಿ, ಏನು ಸರ್ಪ್ರೈಸು?
ಅದೆಲ್ಲ ಹೇಳೋಕ್ಕಾಗದ? ಅದೆಲ್ಲ ಹೇಳೋಕೆ ಹೋಯ್ಕಿಲ್ಲ, ಏನೂ ಹೋಯ್ಕಿಲ್ಲ. ಸುಮ್ಮನೆ ಅದನ್ನೆಲ್ಲ ಹೇಳೋಕ್ಕಾಗಿಲ್ಲ ಕತೆ. ನೀನು ಬಂದು ನಾಳೆಗೆ ಮೀಟ್ ಮಾಡಿ ಹೇಳು, ಆಗ ಬೇಕಾದ್ರೆ ಹೇಳ್ತೀನಿ ನಾನು. ನೀನು ಬಂದು ನನ್ನ ಮೀಟ್ ಮಾಡ್ತೀನಿ ಅಂತಂದರೆ ನಾನು ನಿನಗೇನೋ ಸರ್ಪ್ರೈಸ್ ಕೊಡ್ತೀನಿ, ಇಲ್ಲಾಂದರೆ ಅದೆಲ್ಲ ಹೇಳೋಕ್ಕಾಗಲ್ಲ. ನೀನು ಯಾವಾಗ ಮೀಟ್ ಮಾಡ್ತೀನಿ ಯಾವಾಗಲೇ.
ಅಲ್ಲ, ಏನು ನೀವು ಆಸೆ ಉಡ್ಸ್ಬಿಟ್ಟು ಮೋಸ ಮಾಡ್ತಿದ್ದೀರಲ್ಲ, ಸರ್ಪ್ರೈಸ್ ಕೊಡ್ತೀನಿ ಅಂತ ಅಂದ್ಬಿಟ್ಟು ಈಗ ನೋಡಿದ್ರೆ ನೀವು ಬಂದು ಮೀಟೆ ಮಾಡಬೇಕು ಅಂತಿದ್ದೀರಿ. ಏನು ದಿನ ಬಂದು ನಿಂತ್ಕೊಳಕ್ಕಾಗ್ತದ? ಅವ್ವ ಇಲ್ಲ ನಾಳೆ ಕೆಲ್ಸಕ್ಕೆ ಹೋದ್ರೆ ಹೋಯ್ತದೆ, ಹೋಗ್ದವ್ರಿಲ್ಲ. ನೀವು ನೋಡ್ರಿ ದಿನ ನೋಡಬೇಕು, ನಾನು ಮಾತಾಡಿಸ್ಬೇಕು ಅಂತಿದ್ದೀರಿ. ದಿನ ಬಂದು ಬಂದು ನಿಂತ್ಕೊಳಕ್ಕಾಗಿಲ್ಲ, ಅವ್ವ ಬೈತಾಳೆ. ಏ ಹೋಗಪ್ಪ, ನೀವು ಮಾತ್ರ ಹಿಂಗೆಯ.
ಈ ನಾಳೆಗೆ ಬರೋಕ್ಕಾಗಿಲ್ಲ, ಬೇಕಾದ್ರೆ ನಾಳೆಗೆ ಬರ್ತೀನಿ.
ಇಲ್ಲೇ ಗೊತ್ತಾಯ್ತದೆ ನನಗೆ ನೀನು ನನ್ನ ಮೇಲೆ ಇಷ್ಟ ಆಸೆ ಇಟ್ಕೊಂಡಿದ್ದೀಯ ಅಂತವ. ಒಂದು ಮಾತಾಡ್ಸೋಕೆ ಕರೆದ್ರೂ ಬರೋಕಿಲ್ಲ ಅಂತಿದ್ದೆಲ್ಲ ನೀನು.
ಅಲ್ಲ, ನೀವು ನಾನೇ ಅದಕ್ಕೆ ಅರ್ಥನೇ ಮಾಡ್ಕೊತಾ ಇಲ್ವಲ್ಲ ನೀವು? ನಾನು ಅಷ್ಟೇ ಹೇಳ್ತಾವ್ನಿ. ಹಾಂ, ನೀವು ಅರ್ಥನೇ ಮಾಡ್ಕೊಳಕ್ಕಿಲ್ಲ ಕಣಪ್ಪ, ಭಾರಿ ಬೇಜಾರು ಮಾಡ್ತಿದ್ದೀರಿ ನೀವು.
ನಾನಲ್ಲ ಕಾವೇರಿ, ನೀನು ನಾನು ಅರ್ಥ ಮಾಡ್ಕೊಂಡಿಲ್ಲ. ನೀನು ಕರೆದ್ರೂ ಬರೋಕ್ಕೂ ಇಲ್ಲ, ಏನೂ ಇಲ್ಲ ನೀನು. ಬಿಡು, ಸರಿ ಬಿಡು, ನಂಗೆ ಭಾರಿ ಬೇಜಾರು ಮಾಡ್ತಿದ್ದೀನಿ ನೀನು.
ಅಲ್ಲ, ನಾನು ಹೇಳೋದು ಅರ್ಥನೇ ಮಾಡ್ಕೊತಾ ಇಲ್ಲ. ಅಲ್ಲ, ನೀವು ಯಾಕೆ? ಕಾವೇರಿ, ಕಾವೇರಿ! ಅಯ್ಯೋ, ಅವ್ವ ಬಂದ್ಬಿಡ್ತು. ನಾನು ಆಮೇಲೆ ಫೋನ್ ಮಾಡ್ತೀನಿ. ಮಡ್ಗಿ ಮಡ್ಗಿ.
ಅಲ್ಲ ಕಾವೇರಿ, ಒಂದು ನಿಮಿಷ ಇರು ಕಾವೇರಿ.
ಅವ್ವ ಬಾ, ಈಗ ಬಂದ. ಅಲ್ಲ ಕಣ್ ಕಾವೇರಿ, ಯಾರ ಜೊತೆ ಹಂಗೆ ಫೋನಲ್ಲಿ ಮಾತಾಡ್ತಾ ಇದ್ದೀನಿ ನೀನು? ಯಾರ ಜೊತೆ ನಂಗೆ ಫೋನಲ್ಲಿ ಮಾತಾಡ್ತಾ ಇದ್ದೀಯ ಅಂತವ? ಆಗ್ಲಿಂದವ ಕಾವೇರಿ ಕಾವೇರಿ ಅಂತ ಹರ್ಚ್ಕೊತಾವ್ನಿ. ಆಚೆ ಬೇರೆ ಮಳೆ ಹನಿ ಬತ್ತಾ ಕೂತದೆ, ಅಲ್ಲಿ ಬಟ್ಟೆ ಬೇರೆ ಅಲ್ಲೇ ನೆನಿತಾ ಕೂತವೆ. ನೀನು ಅಲ್ಕಿಸಿತ ಕೂತಿದ್ಯಲ್ಲ ಇಲ್ಲಿ, ಆಗ್ಲಿಂದ ಕರಿತಾವ್ನಿ, ಜ್ಞಾನ ಬೇಡವಾ ನಿನಗೆ? ನಾನು ಆಚೆಲಿ ಮಳೇಲಿ ನೆನ್ಕ ನಿಂತೀವನಲ್ಲ. ಅವ ನೋಡ್ನಿಲ್ಲ ಕಣವ, ನೋಡ್ನಿಲ್ಲ. ಅದೇ ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು, ಅವಳ ಜೊತೆ ಮಾತಾಡ್ಕೊಂಡು ಕೂತಿದ್ದೆ. ಏನ್ ನಿಂದು ಸಣ್ಣ ಗಂಟ ಫ್ರೆಂಡ್ ಜೊತೆ ಮಾತಾಡ್ತಾ ಕೂತಿದ್ದೆ, ಅಲ್ಲಿ ಮಾತಾಡ್ತಾ ಕೂತಿದ್ದೆ, ಇಲ್ಲಿ ಮಾತಾಡ್ತಾ ಕೂತಿದ್ದೆ ಅಂತ? ಏನ್ ಕಾವೇರಿ ನಿನ್ ಕತೆ? ಒಂದ್ ಕೆಲ್ಸದ ಮೇಲೆ ನಿಗಾ ಇಲ್ಲ, ಏನೂ ಇಲ್ಲ. ಹಿಂಗಾದ್ರೆ ಸರಿ ಇರಕ್ಕಿಲ್ಲ ನೋಡು. ಅವ ಸರಿ, ಈಗ ಬಂದು ಕೂತ್ಕೋ, ಕಾಪಿ ಕಾಯಿಸ್ತೀನಿ. ತೊಳ ಬಟ್ಟೆ ಎತ್ಕೊ ಬಂದ್ಬಿಡ್ತೀನಿ. ಅವ ಇರು, ಮಳೆಯಲ್ಲಿ ನೆನ್ಕ ಬಂದೀನಿ ಅಂತಿದ್ದಿ. ಹೋಗಿ ಬಟ್ಟೆಯ ಬದಲಾಯಿಸ್ಕತ್ತಾರು, ಬೇರೆ ಬಟ್ಟೆ ಇಕ್ಕತ್ತಾರು. ತಲೆ ಟವಲ್ ಕೊಡೋಣ, ತಲೆ ಒರ್ಸ್ಕೊಂಡಿಯಾ? ನಾನು ಹೋಗಿ ಹೊಸಿ ಬಿಸಿ ಬಿಸಿ ಕಾಪಿ ಮಾಡ್ಬಿಡ್ತೀನಿ. ಮಳೆ ಬೇರೆ ಬತ್ತದಲ್ಲ, ಆಮೇಲೆ ಪುಟ್ಟಿನ ತಿಪ್ಪರು ಬಂದಿಲ್ಲ, ಇಲ್ಲ ಮಳೆಗಿಲೆ ಸಿಗಾಕಬಿಟ್ರೇನೋ. ಛತ್ರಿ ತಕೋ ಕರ್ಕೊಬತ್ತೀನಿ ನಾನು. ಕಾವೇರಿ ನಿಂತ್ಕೋ, ಆ ಬಟ್ಟೆ ಎತ್ಬಿಟ್ಟು ನಾನು ತಂತಿ ಮೇಕ್ ಹಾಕಿ ಕತೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಈಗ ನಾನು ಹೇಳೋದಕ್ಕೆ ನೀನು ಉತ್ತರ ಕೊಡು, ನೀನು ಜಾಸ್ತಿ ಮಾತಾಡ್ಬೇಡ ಕತೆ. ಏನು ನಿನ್ ಕತೆ? ಯಾವಾಗ ನೋಡ್ರೆ ಫ್ರೆಂಡ್ ಜೊತೆ ಮಾತಾಡ್ತಾವನಿ, ಫ್ರೆಂಡ್ ಜೊತೆ ಮಾತಾಡ್ತಾವನಿ ಅನ್ಕೊಂಡು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹೇಳಿ ಲೈಕ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.